Do like this. ಒಂದು ಆನಿಯನ್ಗೆ ಈ ಥರ ಫೋರ್ಕಲ್ಲಿ ಹಿಂಗೆ ಚುಚ್ಬಿಟ್ಟು ನಾನು ದೋಸೆ ಮಾಡೋದು. ನಮ್ಮ ಕಡೆ ಎಲ್ಲ ಅಂದರೆ ಕುಂದಾಪುರ ಮತ್ತು ಸಾಲಿಗ್ರಾಮ ಸೈಡು ನಾವು ಜಾಸ್ತಿ ನಾಟಿ ಕೋಳಿ ಪ್ರಿಫರ್ ಮಾಡ್ತೀವಿ.
ಹಾಯ್, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to Life of Lacchu YouTube channel. ನಾವಿವಾಗ ಹೋಗ್ತಾ ಇರೋದು ಶವರ ಬಜಾರ್ಗೆ. ಶವರ ಬಜಾರ್ಗೆ ಯಾಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಇವತ್ತು ನನಗೆ ಕುಂದಾಪುರ ಸ್ಟೈಲ್ ಚಿಕನ್ ಡ್ರೈ ಸುಕ್ಕ ತಿನ್ನಬೇಕಂತ ತುಂಬ ಅಂದರೆ ತುಂಬಾ ಆಸೆ ಆಗಿತ್ತು. ಚಿಕನ್ ಸ್ಟಾಲಿಗೆಲ್ಲ ಹೋಗಿದ್ದು ಕಡಿಮೆ, ನಾನು ಆಂಟಿ ಜಾಸ್ತಿ ಹೋಗ್ತಾರೆ. ಫಿಶ್ಶು ಇರೋ ಕಡೆ ಎಲ್ಲ ಡಿ ಎನ್ ಸಿ ಸಿ ಮಾರ್ಕೆಟಲ್ಲೆಲ್ಲ ಹೋಗ್ತಾ ಇದ್ವಿ. ಇದು ಚಿಕನ್ ಸ್ಟಾಲ್ಗೆ ಸ್ಪೆಷಲಾಗಿ ಅಂದರೆ ಸಪ್ರೇಟ್ ಚಿಕನ್ ಸ್ಟಾಲ್ಗೆಲ್ಲ ಹೋಗಿಲ್ಲ. ಸೊ ಇಲ್ಲಿ ಇವಾಗ ಬಂದೆ, ಹೆಂಗಿದೆ ಅಂತ ನೋಡೋಣ ಅಂತ. ಮತ್ತೊಂದೇನಂತ ಅಂದರೆ, ಫ್ರೀಸ್ ಮಾಡಿಟ್ಟಿರೋ ಮೀಟ್ ತಗೊಳ್ಳೋ ಬದಲು ಇದನ್ನು ಫ್ರೆಶ್ ಆಗಿರೋ ಮೀಟ್ ತರೋದು ಒಳ್ಳೇದಂತ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ಚಿಕನ್ ಸುಕ್ಕ ಮಾಡಬೇಕು ಅಂತ ಎಲ್ಲದೂ ರೆಡಿ ಮಾಡಿಟ್ಕೊಂಡಿದ್ದೀನಿ. ಫಸ್ಟ್ ನಾನೀಗ ಆನಿಯನ್ ಕಟ್ ಮಾಡ್ತೀನಿ. ನಾನು ಇಷ್ಟು ದೊಡ್ಡ ಆನಿಯನ್ ತೊಗೊಂಡಿದ್ದೀನಿ. ಒಂದು ಕೆ ಜಿಗೆ ಒಂದು ಆನಿಯನ್ ಅಂದರೆ ನಾನು ಯೂಶ್ವಲಿ ಮೂರು ಆನಿಯನ್ ತೊಗೊಳ್ತೀನಿ. ಮನೇಲಿ ಮಾಡುವಾಗ ಚಿಕ್ಕ ಚಿಕ್ಕದಿರತ್ತಲ್ಲ, ಚಿಕ್ಕ ಚಿಕ್ಕದಂದರೆ ಮೀಡಿಯಮ್ ಸೈಜ್ದು ಮೂರು ತೊಗೊಂಡು ತೊಗೊಳ್ತೀನಿ. ಬಟ್ ಇದು ತುಂಬ ದೊಡ್ಡದಿದೆ, ಸೊ ಒಂದೇ ತೊಗೊಳ್ತಾ ಇದ್ದೀನಿ. ಮತ್ತು ಕೋಕೋನಟ್ ಮಿಲ್ಕ್ ಕೂಡ ನಾನು ಆ್ಯಡ್ ಮಾಡ್ತೀನಿ. ಸೊ ಜಾಸ್ತಿ ಹಾಕಿದ್ರೂ ಸ್ವೀಟ್ ಆಗುತ್ತಲ್ಲ, ಜಾಸ್ತಿ ಸ್ವೀಟ್ ಆದ್ರೂ ಚೆನ್ನಾಗಿರಲ್ಲ. ನಾನು ಯಾವಾಗಲೂ ಚಿಕ ಏನು ಚಿಕನ್ ಸುಕ್ಕ ಆಗಲಿ, ಏನು ಗೀ ರೈಸ್, ಬಿರಿಯಾನಿ ಏನು ಮಾಡಿದ್ರು ನನಗೆ ಕೋಕೋನಟ್ ಮಿಲ್ಕ್ ಯೂಸ್ ಮಾಡ್ತೀನಿ. ಊರಲ್ಲಿ ಏನು ಮಾಡ್ತಾ ಇದ್ದೆ ಅಂದರೆ ಈ ಥರ ಸುಕ್ಕ ಮಾಡೋ ಮಾಡುವಾಗ ಪಾಟ್ ಯೂಸ್ ಮಾಡ್ತಾ ಇದ್ವಿ ಊರಲ್ಲಿ. ಅದ್ರಲ್ಲಿ ಮಾಡೋದಾದರೆ ನಾನು ಆಯಿಲ್ ಕೂಡ ಹಾಕಲ್ಲ. ಎಸ್, ಇವಾಗ ನಾನು ಚಿಕ್ಕ ಚಿಕ್ಕದಾಗಿ ಆನಿಯನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಏನು ಗೊತ್ತಾ, ನಮ್ಮ ಕಡೆ ಎಲ್ಲ ಅಂದರೆ ಕುಂದಾಪುರ ಮತ್ತು ಸಾಲಿಗ್ರಾಮ ಸೈಡು ನಾವು ಜಾಸ್ತಿ ನಾಟಿ ಕೋಳಿ ಪ್ರಿಫರ್ ಮಾಡ್ತೀವಿ. ಇಲ್ಲೇನು ಫಾರಮ್ ಕೋಳಿ ಅಷ್ಟು ಇಷ್ಟಪಡಲ್ಲ, ಬಾಯ್ಲರ್ ಕೋಳಿ ಅಂತ ಏನು ಹೇಳ್ತೀವಿ ಅಷ್ಟು ಇಷ್ಟಪಡಲ್ಲ ನಾವು. ತೆಂಗಿನ ಹಾಲು ತುಂಬ ತುಂಬ ಬೆನಿಫಿಟ್ಸ್ ಇದೆ. ಅದು ಅದು ಅಮ್ಮನ ಹಾಲಿನ ಹಾಲಷ್ಟು ಪೌಷ್ಟಿಕಾಂಶ ಇದೆ ಅಂತ ಅದರಲ್ಲಿ. ನನ್ನ ಕಿಚನಲ್ಲಿ ಯಾವಾಗಲೂ ತೆಂಗಿನಕಾಯಿ ಇರಲೇಬೇಕು. ಬಟ್ ನಮ್ಗೆ ಹಾಗೆ ಊರಲ್ಲಿ ಯೂಸ್ ಮಾಡಿ ಮಾಡಿ ಆ ಟೇಸ್ಟ್ ಸಿಕ್ಕಿ ಇವಾಗ ತೆಂಗಿನಕಾಯಿ ಹಾಕದೆ ಬರೀ ದಾಲ್ ಸಾಂಬಾರ್ ಅಂದರೆ ಟೇಸ್ಟ್ ಅನ್ಸಲ್ಲ ಚೆನ್ನಾಗಿ. ಎರಡು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಎರಡು ಎಸಲು ನೋಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು. ನಿಮಗೆ ಫ್ಲೇವರಿಗೆ ತಕ್ಕಂತೆ ನೀವು ಆ್ಯಡ್ ಮಾಡ್ಕೋಬೇಕು. ಕೆಲವ್ರಿಗೆ ಜಾಸ್ತಿ ಪುದೀನ ಇಷ್ಟ ಆಗಲ್ಲ. ಸ್ವಲ್ಪನೇ ತೆಂಗಿನಕಾಯಿ ಹಾಲು ಕೂಡ ತೆಗೆದಿಟ್ಕೊಂಡಿದ್ದೀವಿ ಆಲ್ರೆಡಿ. ಏನಂದರೆ ಒಂದಿಷ್ಟು ಹಾಲು ತೊಗೊಂಡಿದ್ದೀನಿ, ತೆಂಗಿನ ಹಾಲು ತೆಗೆದಿಟ್ಕೊಂಡಿದ್ದು ಇರೋದು. Let's get started. ಒಂದು ಕೆ ಜಿ ಚಿಕನಿಗೆ ಅರಿಶಿನ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಲಾಸ್ಟಲ್ಲಿ ಆ್ಯಡ್ ಮಾಡೋಕ್ಕೆ, ಇದಿಷ್ಟು ರೋಸ್ಟ್ ಮಾಡಲಿಕ್ಕೆ ಇದು ಇಷ್ಟೇ ತೊಗೊಂಡಿದ್ದೀನಿ. ಏನು ಪುದೀನ ಸೊಪ್ಪು ಆ್ಯಂಡ್ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಆಲ್ರೆಡಿ ನಾನು ಹಚ್ಚಿಟ್ಕೊಂಡಿದ್ದೀನಿ ಒಂದು. ಇದು ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟು ತೊಗೊಂಡಿದ್ದೀನಿ. ಲೈಟರ್ ಏನು ಬೇಡ, ಹಂಗೆ ಆನ್ ಆಗುತ್ತೆ ಇದು.
ಆ ಥರದ್ದು ಹಳೆ ಸ್ಟವ್, ತುಂಬ ಹಳೆ ಸ್ಟವ್ ಇದು. ಇದು ಚಳಿ ಅಲ್ವಾ, ಸ್ವಲ್ಪ ಚಳಿ ಆದಾಗ ತೆಂಗಿನ ಎಣ್ಣೆ ಗಟ್ಟಿ ಆಗುತ್ತೆ, ನಿಮಗೆ ಗೊತ್ತಿರ್ಬೋದು. ಸೊ ಈ ಥರ ಹೊಗೆ ಬರುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು ಇದು. ಚೆನ್ನಾಗಿ ಉಪ್ಪು ಹಾಕ್ತಾ ಇದ್ದೀನಿ, ಸ್ವಲ್ಪನೇ ಸ್ವಲ್ಪ ನೋಡಿಕೊಂಡು ಮತ್ತೆ ಬೇಕಾದರೆ ಮತ್ತೆ ಉಪ್ಪು ಹಾಕೋಣ. ಗೋಲ್ಡನ್ ಬ್ರೌನಿಗೆ ಬಂದಿದೆ ಇದು, ಚೆನ್ನಾಗಿ ಬೆಂದಿದೆ. ಇವಾಗ ಏನು ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ಕೊಳ್ತೀನಿ. ನಾನು ಕರ್ಬೇವು ಹಾಕ್ತೀನಿ, ಏನು ಶುಂಠಿ ಬೆಳ್ಳುಳ್ಳಿ ನಾನು ಮಿಕ್ಸ್ ಮಾಡಿ ಅದು ಸ್ವಲ್ಪ ಫ್ಲೇವರ್ ಬರುತ್ತೆ ಅನ್ನೋವಾಗ ಇರೋ ಚಿಕನನ್ನು ನಾನು ಆ್ಯಡ್ ಮಾಡ್ತೀನಿ ಇವಾಗ ಇಲ್ಲಿ. ಒಂದ್ಸರಿ ನೀಟಾಗಿ ನಾನು ಆಲ್ರೆಡಿ ಅರಿಶಿನ ಹಾಕಿ ಇಟ್ಟಿದ್ದೀನಿ, ಆದರೂ ನಾನು ಎಕ್ಸ್ಟ್ರಾ ಏನು ಹಳದಿ ಪೌಡರ್ ನಾನು ಹಾಕ್ತೀನಿ. ಯಾಕೆ ಇದೆಯಲ್ಲ ಈ ಚಿಕನ್ ಸುಕ್ಕಕ್ಕೆ ಸ್ವಲ್ಪ ಅರಿಶಿನ ಜಾಸ್ತಿನೇ ಹಾಕ್ಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಚೆನ್ನಾಗಿ ಬೇಯಲಿ. ಇದರಲ್ಲಿ ಆಲ್ಮೋಸ್ಟ್ ಬೆಂದಿದೆ. ಈ ಟೈಮಲ್ಲಿ ಇವಾಗ ನಾನೇನು ಹುಣಸೆ ರಸ ಹಾಕ್ತೀನಿ ಆಯ್ತಾ. ಕೋಕೋನಟ್ ಮಿಲ್ಕ್ ಹಾಕಿ ಅದರಲ್ಲಿ ಬಾಯ್ಲ್ ಆಗಬೇಕು. ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡ್ತೀನಿ ಕೋಕೋನಟ್ ಮಿಲ್ಕ್ ಹಾಕಿದ ಮೇಲೆ. ನಾನು ಚಿಕನ್ ಸುಕ್ಕ ಮಾಡ್ತಾ ಇದ್ದೀನಿ, ಮಾಡಬೇಕು ಅಂತ ಅಂದ್ಕೊಂಡಿದ್ನಲ್ವಾ, ಸೊ ಆಲ್ರೆಡಿ ನಾನು ಡಿಸೈಡ್ ಮಾಡಿದ್ದೆ ಚಿಕನ್ ಸುಕ್ಕ ಜೊತೆ ನೀರ್ ದೋಸೆ ಚೆನ್ನಾಗಿರುತ್ತೆ ಅಂತ. ಸೊ ನೀರ್ ದೋಸೆ ಮಾಡ್ತಾ ಇದ್ದೀನಿ ಇವಾಗ. ನೀರ್ ದೋಸೆಗೆ ನಾನು ಅದೇ ವೈಟ್ ರೈಸ್ ಏನು ಅದನ್ನ ತೊಗೊಂಡು ನೆನೆಸಿಟ್ಕೊಂಡಿದ್ದೆ. ಆ್ಯಕ್ಚುಲಿ ಇದಕ್ಕೂ ಕೂಡ ನಾನು ತೆಂಗಿನಕಾಯಿ ಯೂಸ್ ಮಾಡ್ತೀನಿ. ನೀಟಾಗಿ ಬೆಂದಿದೆಯಾ ಇಲ್ವಾ ಅಂತ ಇದನ್ನ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕೊತ್ತಂಬರಿ ಪುದೀನ, ಅದನ್ನ ಕೂಡ ಆ್ಯಡ್ ಮಾಡ್ತೀನಿ. ಪುದೀನ ಸೊಪ್ಪು ಹಾಕ್ತಾ ಇದ್ದೀನಿ ಅಂದರೆ ಜಿಂಜರ್ ಗಾರ್ಲಿಕ್ ಸ್ವಲ್ಪ ಕಡಿಮೆ ಹಾಕ್ತೀನಿ, ಇಲ್ಲ ಅಂದರೆ ಪುದೀನ ಇಲ್ಲ ಅಂದರೆ ಜಿಂಜರ್ ಗಾರ್ಲಿಕ್ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಹಾಗೆ ಅಂದರೆ ಉಳಿದಿರೋದು ಏನು ಕಾಯಿ ಇದೆ ಅದನ್ನ ಇದಕ್ಕೆ ಹಾಕ್ತೀನಿ. ಇರಲಿ, ನಾನು ಚಿಕನ್ ಪೌಡರ್ ಹಾಕ್ತೀನಿ ಇವಾಗ. ಚಿಕನ್ ಮಾಡಿದ್ದು ಅಮ್ಮ ಮಾಡಿಕೊಟ್ಟಿರೋದು ಪೌಡರ್. ಎಸ್, ಇವಾಗ ಎಷ್ಟು ಬೇಕೋ ಖಾರ ಎಲ್ಲನೂ ನಾನು ಆಲ್ಮೋಸ್ಟ್ ಸೆಟ್ ಮಾಡಿದ್ದೀನಿ ಇದಕ್ಕೆ. ಆದಮೇಲೆ ಇದು ನಾನು ಪ್ಲೇಟಿಗೆ ಸರ್ವ್ ಮಾಡ್ತೇನೆ. ಸ್ವಲ್ಪನೇ ಆಯಿಲ್ ಹಾಕ್ತೀನಿ. ಆಯಿಲ್ ಇದು ಎಳ್ಳೆಣ್ಣೆ ಅಂತ. ಯೂಶ್ವಲಿ ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತೀನಿ, ಇಲ್ಲ ಗೀ ಯೂಸ್ ಮಾಡ್ತೀನಿ ಆರ್ ಬಟರ್. ಈ ಸಾರಿ ಏನೋ ಜಾಸ್ತಿ ಏನು ತಂದಿಲ್ಲ, ಸೊ ಈ ಎಣ್ಣೆ ನಮ್ಮ ಊರಿಂದ ತಗೊಂಡ್ ಬಂದಿರೋದು. ಉಪಾಧ್ಯಾಯರದೊಂದು ಶಾಪ್ ಇತ್ತು, ಸೊ ಅಲ್ಲಿ ಪ್ಯೂರ್ ಸಿಗುತ್ತೆ ಆಯಿಲ್ ಎಲ್ಲ ಅಂದ್ರು. ಸೊ ನಾನು ಇದನ್ನ ಯೂಸ್ ಮಾಡ್ತೀನಿ, ತಗೊಂಡ್ ಬಂದಿರೋದು ದೋಸೆ ಎಲ್ಲ ಮಾಡ್ಲಿಕ್ಕೆ. ಬೇರೆ ಎಲ್ಲ ತುಪ್ಪ ಹಾಕ್ತೀವಿ, ಮತ್ತೆ ತೆಂಗಿನೆಣ್ಣೆ. ಒಂದು ಆನಿಯನ್ಗೆ ಈ ತರ ಫೋರ್ಕಲ್ಲಿ ಹಿಂಗೆ ಚುಚ್ಬಿಟ್ಟು ನಾನು ದೋಸೆ ಮಾಡೋದು. ಇಲ್ಲ ಊರಲ್ಲಿ ಬಾಳೆ ದಂಟು ಬರುತ್ತಲ್ಲ, ಅದ್ರಲ್ಲಿ ಮಾಡ್ತೀವಿ. ಮತ್ತೆ ಬ್ರಷ್ ಎಲ್ಲ ಇತ್ತು ನನ್ನ ಹತ್ರ. ಮೊದಲು ನಮ್ಮ ಅಜ್ಜಿ ಎಲ್ಲ ಯೂಸ್ ಮಾಡ್ತಾ ಇದ್ದದ್ದು ಇದೇ ರೀತಿ ಅಲ್ವಾ, ಇದು ಈ ಆನಿಯನ್ ಮತ್ತೆ ಬಾಳೆ ದಂಟು ಏನಿದೆ ಅದನ್ನೆಲ್ಲ ಯೂಸ್ ಮಾಡ್ತಾ ಇದ್ರು. ಸೊ ನಾವೀಗ ಅದನ್ನೇ ಯೂಸ್ ಮಾಡೋಣ ಅಂತ. ಇದು ಫ್ಲೇವರ್ ಕೂಡ ಏನ್ ನಾವು ಈ ತರ ಹೀಗೆ ಮಾಡುವಾಗ ಇದ್ರದ್ದು ಏನ್ ಫ್ಲೇವರ್ ಇದೆ ಅದು ದೋಸೆಗೂ ಬಂದು ದೋಸೆ ಇನ್ನೂ ಚೆನ್ನಾಗಾಗುತ್ತೆ ಅಂತ ಫ್ಲೇಮ್ ಜಾಸ್ತಿ ಮಾಡ್ಕೊತೀನಿ. ಅದು ನೀಟಾಗಿ ಒಲೆ ಕಾದ್ಮೇಲೆ ಮತ್ತೆ ದೋಸೆ ಹಾಕಿದ ತಕ್ಷಣ ಸ್ಲೋ ಮಾಡಿ, ಅಂದ್ರೆ ದೋಸೆ ಇದನ್ನ ಮುಚ್ಚಿಬಿಡೋಣ.
Do like this. ನೀವು ಎಷ್ಟು ಚೆನ್ನಾಗಿ ಬಂದಿದೆ ನೀರು ದೋಸೆ ಅಂದರೆ ಇದೆ.
Kundapura style chicken rice sukka ಮತ್ತು ಬಿಸಿ ಬಿಸಿ ನೀರ್ ದೋಸೆ ರೆಡಿಯಾಗಿದೆ, ತಿನ್ಬೇಕಿವಾಗ. ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ ಆಯಿತಾ. ಇದು ತುಂಬ ಈಸಿ ಆ್ಯಂಡ್ ಟೇಸ್ಟಿ ರೆಸಿಪಿ. ಹಾಗಾಗಿ ಇಷ್ಟ ಆದರೆ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ನೀವು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಮುಂದೆ ಒಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. Love you guys, take care, bye bye.